Agni, forever on fire.
ct ravi ವಿರುದ್ಧವಾಗಿ ಕಾಂಗ್ರೆಸ್ ನಾಯಕರ ಸಮರ ನಿಲ್ತಾ ಇಲ್ಲ. ಇಲ್ಲಿ ರವಿ ಅಸಂವಿಧಾನಿಕ ಹೇಳಿಕೆ ಕೇಸನ್ನ ಸರ್ಕಾರ ನೇರ ನೇರವಾಗಿ ಸಿಐಡಿಗೆ ವಹಿಸ್ಬಿಟ್ಟಿದೆ. ಈಗ ಕೇಸರಿ ಶಾಲ್ ಹಾಕೊಂಡ್ಬಿಟ್ರೆ ದುಶ್ಯಾಸನ ಧರ್ಮರಾಯ ಆಗಲ್ಲಪ್ಪ ಅಂತ. ಕೇಸರಿ ಶಾಲು ಹಾಕೊಂಡು ಬಿಟ್ರೆ ದುಶ್ಯಾಸನ ಯುಧಿಷ್ಠಿರ ಆಗ್ಬಿಡಕ್ಕೆ ಸಾಧ್ಯನಾ? ಆಗಲ್ಲ. ದುಶ್ಯಾಸನ ಅವನದೇನು ಪಾತ್ರ ಆಯಿತೋ ಅದೇ ಅವನು, ಅವನದೇನು ಗುಣ ಆಯಿತೋ ಅದೇ ಅವನು. ಇಂಥವರೆಲ್ಲ ಕೇಸರಿ ಶಾಲು ಹಾಕೊಂಡು ಬಿಟ್ರಾಗ ಈ ಥರದ್ದಾಗಲ್ಲ. ತುಂಬಿದ ಸಭೆಯಲ್ಲಿ ತುಂಬಿದ ಸಭೆಯಲ್ಲಿ ದ್ರೌಪದಿಗೆ ಅವತ್ತು ದುಶ್ಯಾಸನ ಸೀರೆ ಎಳೆದು ಅವಮಾನ ಮಾಡಿದ್ದ. ಅದೇ ಥರ ಒಂದು ಮೇಲ್ಮನೆ ವಿಧಾನ ಪರಿಷತ್ತದು ತುಂಬಿದ ಸಭೆ, ತುಂಬಿದ ಸದನ ಅದು. ಅಂಥ ಸದನದಲ್ಲಿ ಹೆಣ್ಣೊಬ್ಬಳಿಗೆ, ಸಚಿವೆಯೊಬ್ಬಳಿಗೆ ಹೀನಾತಿ ಹೀನವಾದಂಥ ಒಂದು ಪದವನ್ನು ಈ ಮನುಷ್ಯ ಬಳಸ್ತಾರೆ. ಕೇಸರಿ ಶಾಲು ಹಾಕೊಂಡು ತಿರುಗಾಡ್ಬಿಟ್ಟು ಇವರು ತಿರುಗಾಡ್ಬಿಟ್ರೆ ದುಶ್ಯಾಸನ ಅಂತ ಇರ್ತಕ್ಕಂಥ ವ್ಯಕ್ತಿ ಧರ್ಮರಾಯನೋ ಅಥವಾ ಯುಧಿಷ್ಠಿರನೋ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ priyank kharge ವಾಗ್ದಾಳಿ ಮಾಡಿದ್ದಾರೆ. ಪಾಕಿಸ್ತಾನ ಯುದ್ಧ ಗೆದ್ದ ರೀತಿಯಲ್ಲಿ ಬಿ ಜೆ ಪಿಯವರು ಆಡ್ತಾ ಇದ್ದಾರೆ. ಹೆಣ್ಣು ಮಗಳೊಬ್ಬಳಿಗೆ ಅನಬಾರದು ಮಾತು ಅಂದುಬಿಟ್ಟು ಏನೋ ನಾವು ದೊಡ್ಡ ಯುದ್ಧ ಗೆದ್ದುಬಿಟ್ವಿ ಅನ್ನೋ ರೀತಿಯಲ್ಲಿ ತಿರುಗಾಡ್ತಾ ಇದ್ದಾರೆ ರಾಜ್ಯ ಪೂರ್ತಿ. ಏನಿದು? ಅವರಲ್ಲಿ ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಅನ್ನೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಕ್ಷಮೆ ಕೇಳ್ತೀನಿ ಅಂತೇನಾದರೂ ಹೇಳಿದಿದ್ರೆ ಇದ್ದ ಅಲ್ಪ ಸ್ವಲ್ಪ ಮರ್ಯಾದೆ ಆದರೂ ಉಳ್ಕೊಳ್ತಾ ಇತ್ತು. ಅದು ಮಾಡಿಲ್ಲ ಅವರು. ಅವರು ಮಾತನಾಡೋಕೆ ನಿಂತುಬಿಟ್ಟಿದ್ದಾರೆ. ಚಾಲೆಂಜ್ ಮಾಡೋದಾದರೆ ಆಣೆ ಮಾಡಬೇಕಲ್ವಾ? ಮಾಡ್ಲಪ್ಪ ಆಣೆನ, ಹೋಗಲಿ ಧರ್ಮಸ್ಥಳಕ್ಕೆ. ಶಿವರಾಯಸ್ವಾಮಿ ಅವರು ಕೂಡ ಹೇಳಿದ್ದಾರೆ.
ನಮ್ಮ ಪೊಲೀಸ್ನವ್ರ ಕೆಲಸ ನಾವು ಮಾಡಬೇಕಾದ ನಮ್ಮ ಕರ್ತವ್ಯ ಇದೆ. ಸ್ಪೀಕರ್ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಅಲ್ಲಿಯ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಸ್ಪೀಕರ್ ಅವರು ಅವರ ಅಭಿಪ್ರಾಯಗಳನ್ನು ತಗೊಂಡು ಅದೆಲ್ಲ ಪ್ರೊಸೀಜರಲ್ಲಿ ಮಾಡುವಾಗ ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಅದಕ್ಕಾಗಿ ನಾವು ಇವತ್ತು ಸಿ ಒ ಡಿ ಕೊಟ್ಟಿದ್ದೇವೆ. ತನಿಖೆ ಮಾಡಿ ಅದರಲ್ಲಿ ಏನಿದೆ, ಏನು ಸತ್ಯಾಸತ್ಯತೆಯನ್ನು ನೋಡಬೇಕಲ್ಲ. ಕೆಲವ್ರು ಹೇಳ್ತಾರೆ ಅವ್ರು ಆ ಈಗ ಅವ್ರು ಹೇಳಿದ್ದಾರೆ ನಾನು ಆ ರೀತಿ ಹೇಳಲೇ ಇಲ್ಲ ಅಂತ ಹೇಳಿದ್ದಾರೆ ರವಿ ಅವರು. ಆದರೆ ಆದರೆ ಅಲ್ಲಿ ನಡೆದಿರೋದೇ ಬೇರೆ ಅಂತ ಬೇರೆಯವರು ಹೇಳ್ತಾರೆ. ಸಾಕ್ಷ್ಯ ಸಾಕ್ಷ್ಯಗಳು ಪಕ್ಕದಲ್ಲಿದ್ದವರೆಲ್ಲ ಕೇಳಿಸ್ಕೊಂಡವರು ಅವರು ಹೇಳ್ತಿದ್ದಾರೆ. ಇದೆಲ್ಲ ತನಿಖೆ ಆಗಬೇಕಲ್ಲ, ಅದಕ್ಕಾಗಿ ಸಿ ಒ ಡಿ ಆದೇಶ ಮಾಡಿದ್ದೇವೆ.
ನೋಡಿ, ಬಹಳ ಸ್ಪಷ್ಟವಾಗಿ ಅಲ್ಲಿ ಉಲ್ಲೇಖಿಸಿದ್ದಾರೆ. ಸಣ್ಣ ಪುಟ್ಟ ಗಾಯ ಆಗಿತ್ತು, ಪ್ರಾಥಮಿಕ ಚಿಕಿತ್ಸೆ ಅಂದ್ರೆ ಫಸ್ಟ್ ಏಡ್. ಇವ್ರು ಹೆಂಗ್ ಓಡಾಡ್ತಾ ಇದಾರೆ ಅಂದ್ರೆ ಏನೋ ಆ, ಪಾಕಿಸ್ತಾನ್ ಬಾರ್ಡರ್ ಅಲ್ಲಿ ಹೋಗಿ ಯುದ್ಧ ಮಾಡ್ಬಿಟ್ಟು ಎರಡು ದಾಖಲೆಗಳು ಇವತ್ತು ಪಬ್ಲಿಕ್ ಡೊಮೇನ್ ನಲ್ಲಿ ಇದೆ. ಒಂದು ಪ್ರಾಥಮಿಕ ಚಿಕಿತ್ಸೆ ಪಡೆದಿದ್ದು, ಇನ್ನ ಒಂದು ಕೋರ್ಟಿಗೆ ಹಾಜರಾಗೋದಕ್ಕಿಂತ ಮುಂಚೆ ಅವರು ಏನು ಎಕ್ಸಾಮಿನೇಷನ್ ಮಾಡಿದ್ದು. ಸೊ ಇದಕ್ಕೆ ನಾವಲ್ಲ, ct ravi ಅವರು ಉತ್ತರ ಕೊಡ್ಬೇಕಲ್ಲ. ಏನೋ ಬಹಳ ದೊಡ್ಡ ಬ್ರೈನ್ ಸರ್ಜರಿ ಆಗ್ಬಿಟ್ಟಿದೆ, ಬಹಳ ದೊಡ್ಡ ಆ, ಯುದ್ಧದಿಂದ ಗೆದ್ದಂಗೆ ಎಲ್ಲರೂ ಸನ್ಮಾನ ಮಾಡ್ತಾ ಇದ್ರಲ್ಲ ಬಿಜೆಪಿ ಅವರು. ct ravi ಅವರು ಉತ್ತರ ಕೊಡ್ಲಿ ಇದಕ್ಕೆ. ಯಾಕೆ ಇಷ್ಟೆಲ್ಲ ನಾಟಕ?
ಏನಕ್ಕೆ ಮಾಡ್ತಾ ಇದ್ದೀರಾ? ನಿಮ್ಮ ಆ, ತಪ್ಪನ್ನ ಮುಚ್ಚಾಕೊಳ್ಳಿಕ್ಕೆ ಸಿಂಪತಿಗೋಸ್ಕರ ಮಾಡ್ತಾ ಇದ್ದೀರಾ?
ಯಾರು ಇಂಥ ವಿಚಾರನ ಮಾತನಾಡದೇ ಇರೋದನ್ನ ಮಾತನಾಡಿದ್ದಾರೆ ಅಂತ ಹೇಳಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿದ್ದಂಥ ಎಲ್ಲ ಸದಸ್ಯರಿಗೂ ಗೊತ್ತು, ಅವರ ಪಾರ್ಟಿಯವ್ರಿಗೂ ಗೊತ್ತು, ಇದು ಮಾತನಾಡಬಾರ್ದು ಅಂತ ಅನೇಕರು ನನ್ನ ಜೊತೆಲೂ ಮಾತನಾಡಿದ್ದಾರೆ. ಬಹುಶಃ ಅವರು ಮಾತಾಡೋದೇ ಮಹಾ ಅಪರಾಧ ಒಬ್ಬ ಸೀನಿಯರ್ ಲೀಡರ್ ಆಗಿ. ಇದು ಆಕಸ್ಮಿಕ, ಯಾಕೆ ಬತ್ತೋ ಏನಾಯ್ತೋ ಮಾತಾಡಿದೀನಿ, ಇದು ಕ್ಷಮೆ ಕೇಳ್ಬಿಟ್ಟಿದ್ರೆ ಇನ್ನೊಂದಟ್ಟು ಅಟ್ಲೀಸ್ಟ್ ಒಂದಷ್ಟನಾರು ಕಡಿಮೆ ಆಗೋದೇನೋ, ಅವ್ರ ಗೌರವ ಕಡಿಮೆ ಉಳ್ಕೊಳ್ಳೋದೇನೋ. ಅವ್ರು ಇನ್ನೂ ವಾದ ಮಾಡಕ್ ನಿಂತಿರೋದ್ರಿಂದ ಯಾರೇ ಆಗಲಿ, ಈ ಮಟ್ಟದ ರಾಜಕಾರಣಿ ಆಗಲಿ ಅಥವಾ ರಾಜಕೀಯ ಹೊರತುಪಡಿಸಿ ಆಗಲಿ, ಇಂಥ ಪದಗಳನ್ನ ಉಪಯೋಗಿಸೋದು ಗೌರವ ಅಲ್ಲ. ಅವರು ಆ ಥರ ಚಾಲೆಂಜ್ ಮಾಡಂಗಿದ್ರೆ ನಮ್ಮ ಲಕ್ಷ್ಮಿ ಅವ್ರು ಹೇಳ್ದಾಗೆ ಬಂದು ಧರ್ಮಸ್ಥಳದಲ್ಲಿ ಮಾಡ್ಬೇಕಲ್ವಾ?